ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋದು ರಾಮನವಮಿ ಸ್ಪೆಷಲ್ ಕೋಸಂಬರಿ, ಬೇಲ್ದಣ್ಣನ ಪಾನಕ, ಕರ್ಬೂಜ ಹಣ್ಣಿನ ಪಾನಕ. ಬನ್ನಿ, ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿ ಕರ್ಬೂಜ ಹಣ್ಣನ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಳತೆ ಅಂತಂದರೆ ಕಾಲು ಕೆ ಜಿ ಸಕ್ಕರೆ. ಇನ್ನು ಬೇಲ್ದಣ್ಣನ ಪಾನಕಕ್ಕೆ ಇದು ಈ ಸೈಜೊಂದು ನಾನು ಮೂರು ಬೇಲ್ದಣ್ಣು ತಗೊಂಡು ಇಟ್ಕೊಂಡಿದ್ದೀನಿ. ಇನ್ನು ಬೆಲ್ಲ ನಾನು ಎರಡು ಅಚ್ಚು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಾಕ್ಬೋದು, ಆದರೆ ಕರ್ಗೋದು ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸೋಸ್ಕೊಳ್ಬೇಕಲ್ಲ, ಅದಕ್ಕೆ ಈಸಿ ಆಗುತ್ತೆ. ಇನ್ನು ಹೆಸರುಬೇಳೆಗೆ ಒಂದು ಬೌಲ್ ಹೆಸರುಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ಪು ಕ್ಯಾರೆಟು, ಒಂದು ಕಪ್ ಕಾಯಿ ತುರಿ, ಅರ್ಧ ಬೌಲು ಕೊತ್ತಂಬರಿ ಸೊಪ್ಪು, ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಸೈಜಿನ ಮೂರು ಮೆಣಸಿನ್ಕಾಯಿನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಬೌಲ್ ಮೆಣಸು. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ನಾನು ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ದೆ. ಇವಾಗ ನಾನು ಅದೇ ಬೌಲಲ್ಲಿ ಐದು ಕಪ್ ನೀರನ್ನ ಹಾಕ್ಕೊತಿದ್ದೀನಿ. ಇದನ್ನು ಆಮೇಲೆ ಸೋಸ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಿ ನಾನಿಲ್ಲಿ ಜಾರ್ ತಗೊಂಡಿದ್ದೀನಿ. ಬೇಲ್ದಣ್ಣು ಈ ಥರ ಇದ್ದರೆ ಇದನ್ನು ಕೈಯಲ್ಲಿ ಹಿಚ್ಕಿ ಮಾಡ್ಕೊಬೋದು. ಆದರೆ ಇಲ್ಲಿ ನನಗೆ ಸ್ವಲ್ಪ ಕಾಯಿ ಥರ ಸಿಕ್ಬಿಟ್ಟಿದೆ, ಆದ್ದರಿಂದ ಇದನ್ನು ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಇಲ್ಲಾಂದರೆ ಮಿಕ್ಸಿಗೆ ಹಾಕೋ ಅವಶ್ಯಕತೆ ಇಲ್ಲ. ನಾನೀಗ ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನಿಲ್ಲಿ ಅದಕ್ಕೆ ಇನ್ನೂ ಸ್ವಲ್ಪ ಚಿಕ್ಕ ಪಾತ್ರೆ ತಗೊಂಡಿದ್ದೀನಿ. ಇವಾಗ ಇದನ್ನು ಸೋಸ್ಕೊತಾ ಇದ್ದೀನಿ. ಇಷ್ಟು ಕಸ ಬಂದಿದೆ, ಆದ್ದರಿಂದ ನಾನು ನೆನೆಸಿ ಅದನ್ನು ಸೋಸಿದ್ದು. ನಾನಿವಾಗ ಇಲ್ಲಿ ಬೆಲ್ಲದಣ್ಣನ್ನು ಆಡಿಸ್ಕೊಂಡಿದ್ದೀನಿ. ಹೀಗಾಗಿದೆ ಅದು, ಇಷ್ಟು ನುಣ್ಣಗಾಗಿದೆ. ಇವಾಗ ನಾನು ಹಾಕ್ಕೊತ ಇದ್ದೀನಿ, ಬೆಲ್ಲದ ಜೊತೆ ಸೇರಿಸ್ಕೊತಾ ಇದ್ದೀನಿ. ನಾನಿವಾಗ ಇಲ್ಲಿ ಪೂರ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಹೀಗೆ ಬಂದಿದೆ. ಇದಕ್ಕೆ ಏಲಕ್ಕಿ ಪುಡಿ ಬೇಕಿದ್ದರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಬೇಡ. ಇದು ಮಧ್ಯೆ ಮಧ್ಯೆ ಈ ಥರ ಸಿಗ್ತಾ ಇದ್ದರೆ ಇವು ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಇವಾಗ ನಾವು ಕರ್ಬೂಜ ಹಣ್ಣು ಪಾನಕ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಕರ್ಬೂಜ ಹಣ್ಣಿನ ಪಾನಕ ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇವಾಗ ನಾನು ಈ ಚೊಂಬಲ್ಲಿ ಈ ಅಳತೆಯಲ್ಲಿ ನಾನು ಎರಡೂವರೆ ಚೊಂಬು ನೀರು ತೊಗೊತಾ ಇದ್ದೀನಿ. ಕಾಲು ಕೆ ಜಿ ಸಕ್ಕರೆಗೆ ನಾನು ಇದರಲ್ಲಿ ಎರಡೂವರೆ ಚೊಂಬು ಹಾಕ್ಕೊತಾ ಇದ್ದೀನಿ ನೋಡಿ. ಈ ಅಳತೆಯಲ್ಲಿದೆ. ಇಲ್ಲಿ ಅರ್ಧ ಚೊಂಬು ತೊಗೊಂಡಿದ್ದೀನಿ ನಾನು. ಇಲ್ಲಿಗೆ ಎರಡೂವರೆ ಚೊಂಬು, ಕಾಲು ಕೆ ಜಿಗೆ ಎರಡೂವರೆ ಚೊಂಬು ನೀರನ್ನ ನಾನು ತೊಗೊಂಡಿದ್ದೀನಿ. ಇವಾಗ ನಾನು ಹೇಳಿದ ಒಂದು ಬೌಲ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಕಾಲು ಕೆ ಜಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕರಗಲಿ. ಇದು ಕರಗೋ ತನಕ ನಾವೊಂದು ಜಾರ್ ತೊಗೊಂಡು ಈಗ ನಾನು ಇಲ್ಲಿಗೆ ಇದನ್ನು ಕರ್ಬೂಜ ಹಣ್ಣು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಹಣ್ಣು ತೊಗೊಂಡಿದ್ದೀನಿ. ಮೀಡಿಯಮ್ ಆಗಿ ರುಬ್ಕೊಂಡು ಬರೋಣ. ಇವಾಗ ನಾವಿಲ್ಲಿ ಸಕ್ಕರೆ ಇಟ್ಟಿದ್ನಲ್ಲ, ಅದು ನೀಟಾಗಿ ಕರಗಿದೆ ನೋಡಿ. ಇದನ್ನು ಇಲ್ಲಿಗೆ ಹಾಕೊಳ್ಳೋಣ. ಈಗ ಇವಾಗ ನಾನು ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದು ಕೂಡ ರೆಡಿಯಾಗಿದೆ. ಇವಾಗ ಹಸಿರು ಬೇಳೆ ಮಾಡ್ಕೊಂಡು ಬರೋಣ. ಹಸಿರು ಬೇಳೆ ಮಾಡ್ಕೊಳ್ಳೋಣ. ಇವಾಗ ನಾನು ಇಲ್ಲಿ ತಗೊಂಡಿರೋಂಥ ಹಸಿರು ಬೇಳೆನ ಹಾಕ್ಕೊತ ಇದ್ದೀನಿ. ಇವಾಗ ಇಲ್ಲಿ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ, ಕಾಯಿ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಒಂದರ ಮೇಲೊಂದು ಹಾಕಿದ್ರೆ ಸೈಡಿಂದ ಎಷ್ಟು ಬೇಕಷ್ಟು ಕಲಿಸ್ಕೊಂಡು ಹಾಕೋಬೋದು ಅಂತ ಇಲ್ಲಿ ನಾನು ಅದೇ ಥರ ಮಾಡಿದ್ದೀನಿ. ಈಗ ಇದರ ಮೇಲೆ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ನಾನು ಫಸ್ಟ್ ಹೇಳಿರಲಿಲ್ಲ, ಚೂರು ಎಣ್ಣೆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಹಾಕೋಣ. ನಾನಿಲ್ಲಿ ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ಅದು ಕಾದಿದೆ. ಇವಾಗ ನಾನಿಲ್ಲಿ ಬರೀ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಎಣ್ಣೆ ಕಾದಿದೆ. ಇಲ್ಲಿ ನಾನಿವಾಗ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ.
ಇದು ಸ್ವಲ್ಪ ಚೆನ್ನಾಗಿರಲಿ. ಹಸಿಮೆಣಸಿನ್ಕಾಯಿ ಬೆಂದರೆ ಅದು ಹಾಗೆ ಯಾರೂ ಆವಾಗ ಮೆಣಸಿನ್ಕಾಯಿನ ತೆಗೆದಿಡಲ್ಲ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ಈ ಒಗ್ಗರಣೆ ಹಾಕ್ತಿರೋದು. ಹಾಗೆ ಹೆಸರುಬೇಳೆ ಈ ಒಗ್ಗರಣೆ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಇವಾಗ ನಾನಿಲ್ಲಿ ಒಗ್ಗರಣೆನ ಇಲ್ಲಿಗೆ ಹಾಕೊತ ಇದ್ದೀನಿ. ನೋಡಿ ಹೇಗೆ ಚೊರ್ರ ಅಂತ ಶಬ್ದ ಬರುತ್ತೆ. ಇಲ್ಲಿ ನಾನಿವಾಗ ಒಗ್ಗರಣೆ ಹಾಕಿ ನೀಟಾಗಿ ಇದು ಮಾಡಿದ್ದೀನಿ. ನೀವು ಯಾವಾಗ ಸರ್ವ್ ಮಾಡ್ತೀರೋ ಆವಾಗ ನಿಮ್ಗೆ ಎಷ್ಟು ಬೇಕಷ್ಟನ್ನ ಕಲಿಸ್ಕೊಳ್ಳಿ. ಫಸ್ಟೇ ಕಲಸಿಟ್ಬಿಟ್ರೆ ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸೌತೆಕಾಯಿ ಹಾಕಿದ್ರೆ ಇನ್ನೂ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ ಅಂತ ನಾನಿಲ್ಲಿ ಸೌತೆಕಾಯಿ ಹಾಕಿಲ್ಲ. ನಾನು ಯಾಕಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಇಡ್ತಾಯಿದ್ದೀನಿ ಇವತ್ತು. ನಾನು ಇವಾಗ ಲಾಸ್ಟಲ್ಲಿ ಮೆಣಸು ಪುಡಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಪೂರ್ತಿ ಆಗೋ ಥರ ಮೇಲೆಲ್ಲ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಮಾತ್ರ ಸರ್ವ್ ಮಾಡ್ಕೊಳ್ಳೋಕ್ಕೋಸ್ಕರ ಸರ್ವಿಂಗ್ ಬೌಲು ಕಲಿಸ್ಕೊತಾ ಇದ್ದೀನಿ ಅಷ್ಟೇ. ಇವಾಗ ನಾನಿಲ್ಲಿ ಇದನ್ನು ಎಷ್ಟು ಮಾತ್ರ ಕಲಿಸ್ಕೊಂಡು ನಾನಿವಾಗ ಸರ್ವ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಆವಾಗಲೇ ಮಾಡಿಟ್ಕೊಂಡಿರೋ ಅಂಥದ್ದು ಕರ್ಬೂಜ ಹಣ್ಣಿನ ಪಾನಕ ಮತ್ತು ಇಲ್ಲಿ ಬೇಲದ ಹಣ್ಣಿನ ಪಾನಕ ಎರಡು ರೆಡಿಯಾಗಿದೆ. ನಾನಿವಾಗ ಎಲ್ಲನೂ ರೆಡಿ ಮಾಡಿದ್ದೀನಿ. ಕೋಸಂಬರಿ, ಬೇಲದ ಹಣ್ಣಿನ ಪಾನಕ ಹಾಗೂ ಕರ್ಬೂಜ ಹಣ್ಣಿನ ಪಾನಕ. ಅಂದರೆ ಇದು ರಾಮನವಮಿ ಸ್ಪೆಷಲ್, ನಾನು ಅದಕ್ಕೋಸ್ಕರನೇ ಮಾಡಿದ್ದೀನಿ. ಇದೇ ಮೂವತ್ತನೇ ತಾರೀಕು ರಾಮನವಮಿ. ಇದು ಎಲ್ಲ ಮನೆಯಲ್ಲೂ ಮಾಡ್ತಾರೆ. ನೀವು ಮಾಡಿ ರುಚಿ ನೋಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಧನ್ಯವಾದಗಳು.